ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಅಂದರೆ ನಾನು ನಿಮ್ಮ ಆಚಾರ್ಯ ಜೋಶಿ ಮಾತಾಡ್ತಾ ಇರೋದು. ವಿಶೇಷವಾಗಿ ಒಂದು ಸ್ತ್ರೀ ನೀವು ಇಷ್ಟಪಟ್ಟಿರ್ತೀರ, ಆ ಇಷ್ಟಪಟ್ಟ ಸ್ತ್ರೀ ನಿಮಗೆ ದೂರ ಆಗಿ ಇನ್ನೇನು ಮದುವೆ ಆಗಬೇಕು ಅಷ್ಟರಲ್ಲಿ ದೂರ ಆಗ್ತಾರೆ. ಮತ್ತು ಇನ್ನೇನು ಪ್ರೀತಿಯ ವಿಚಾರಗಳನ್ನು ಅವ್ರನ್ನ ಹೇಳಬೇಕು, ಅವ್ರ ಹತ್ರ ಹೇಳಬೇಕು ಅಂದಾಗ ಅವರು ದೂರ ಆಗ್ತಾರೆ. ಆದಾಗ ನಿಮಗೆ ಒಂದು ವಶೀಕರಣ ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದೀರ, ಏನು ಇವತ್ತು ನಾಳೆ ಹೇಳಬೇಕು ಮದುವೆ ಆಗೋಣ ಬನ್ನಿ ಅಂತ. ಆವಾಗ ಅವರು ದೂರ ಆಗಿ ಮತ್ತು ಅವರು ಇನ್ನೊಂದು ಮದುವೆ ಆಗ್ತಾರೋ ಇಲ್ಲ ಇನ್ನೊಂದು ಮದುವೆಯ ಒಂದು ದಾಂಪತ್ಯ ಜೀವನಕ್ಕೆ ಹೋಗ್ತಾರೋ ಅಂದಾಗ ವಿಶೇಷವಾಗಿ ಒಂದು ಸ್ತ್ರೀಯ ವಶೀಕರಣ ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಓಂ ಭಗವತಿ ದಾಯಿನಿ ದೇವದತ್ತಿ ಮಮಂ ವಶಂ ಕುರು ಕುರು ಸ್ವಾಹ ಅಂತ ಹೇಳಿ. ಅಂದರೆ ಈ ಮಂತ್ರವನ್ನು ನೀವು ಶುಕ್ರವಾರ, ಮಂಗಳವಾರ, ಶನಿವಾರಂದು 3 ದಿನಗಳಲ್ಲಿ 11 ಬಾರಿ ಪಠಿಸಿ ಬೆಳಗಿನ ಜಾವ ಬ್ರಾಹ್ಮೀ ಮುಹೂರ್ತದಲ್ಲಿ ಹೇಳಿಬಿಟ್ರೆ ಸಾಕು, ಖಂಡಿತವಾದಂಥ ವಶೀಕರಣ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಆಗುತ್ತೆ. ಮತ್ತು ನೀವು ತುಂಬ ದಿನಗಳಿಂದ ಅಥವಾ ಕ್ಲಾಸ್ಮೇಟ್ ಆಗಿರ್ಬೋದು, ನಿಮ್ಮ ತುಂಬ ದಿನಗಳ ನಂತರ ಒಂದು ವಶೀಕರಣಕ್ಕಾಗಿ ಪ್ರಯೋಗಕ್ಕಾಗಿ ಹಪಾಪಿಸ್ತಾ ಇದ್ದರೆ ಈ ಒಂದು ಪ್ರಯೋಗ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ.